ಪೈಲ್ಸ್ ಬರ್ಲಿಕ್ಕೆ ನಾನಾ ಕಾರಣಗಳಿದಾವೆ.
ಓಕೆ
ಅದರಲ್ಲಿ ಸಿಂಪಲ್ ಆಗಿ ಕೆಲವೊಂದಿಷ್ಟು ಕಾರಣಗಳೇನೆಂದ್ರೆ ನಮ್ಮ ಜೀವನ ಶೈಲಿ ಸರ್. 100% ವಿತೌಟ್ ಆಪರೇಷನ್ ಪೈಲ್ಸ್ ನ ಕ್ಲಿಯರ್ ಮಾಡ್ಕೋಬಹುದು ಈ ಪೌಡರ್ ಇಂದ.
ಓಕೆ
ನಾವು ಲಾಂಚ್ ಮಾಡಿದ್ದೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ.
ಎಸ್ ಎಸ್ ಹೌದು ಹೌದು ಹೌದು.
1 ಇಯರ್ ಬ್ಯಾಕ್. ಆ ಲಾಂಚ್ ಮಾಡೋ ಟೈಮಲ್ಲಿ ನಾವು ಅನ್ಕೊಂಡಿರ್ಲಿಲ್ಲ ಇದು ಈ ರೇಂಜಿಗೆ ಸಕ್ಸಸ್ ತಗೊಂಡೋಗುತ್ತೆ ಅಂತ.
ಹಾಂ
ಡ್ರೈವಿಂಗ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಆಗಿರ್ಬೋದು, ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಬಂದಿರತಕ್ಕಂಥ ಪೈಲ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಅದಾದ್ಮೇಲೆ ಕೂತೇ ಕೆಲಸ ಮಾಡುವಂಥ IT BT ಕೆಲಸಗಾರಿಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಇದು ರಿಸಲ್ಟ್ ಬಂದಿದೆ ಸರ್.
ಹ್ಞೂ ಹಾಂ ಹಾಂ
ಇದನ್ನ ಬಳಸಿದ್ರೆ 10 ಡೇಸ್ ಅಲ್ಲಿ ಪೈಲ್ಸ್ ರಿಸಲ್ಟ್ ಬರುತ್ತೆ.
ಹ್ಞೂ
ಇದನ್ನ ಬಳಸಿ 1ರಿಂದ 2 ದಿನಕ್ಕೆ ಬ್ಲಡ್ ಸ್ಟಾಪ್ ಆಗುತ್ತೆ. ನಾನು ವಿಡಿಯೋದೊಳಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ವಿತೌಟ್ ಕನ್ಸಲ್ಟೇಷನ್ ಇದನ್ನ ತಗೋಬಹುದು.
ಹೌದು. ಹ್ಞೂ ಹಾಂ ಹಾಂ.
ನಿಮ್ಮ ಮನೆಗೆ ಇದು ರಿಸೀವ್ ಆಗುತ್ತೆ. ಓಕೆ, ನಿಮಗೆ ಎಲ್ಲ ತರದ ಆಪ್ಷನ್ಸ್ ಇದೆ ನಮ್ಮಲ್ಲಿ, ಕ್ಯಾಶ್ ಆನ್ ಡೆಲಿವರಿ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಕಳೆದ ವರ್ಷ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ಈ ಪೈಲ್ಸ್ ರಿಲೇಟೆಡ್ ಆಗಿರುವಂತಹ ಒಂದು ಇಶ್ಯೂ ಬಗ್ಗೆ ಒಂದು ಡೀಪ್ ನಾಲೆಜ್ ಕೊಡಬೇಕು, ಮತ್ತು ಪೈಲ್ಸ್ ಆಗಿರುವವ್ರಿಗೆ ಏನಾದರೂ ಒಂದು ದಿವ್ಯ ಔಷಧ, ಅದು ಆಯುರ್ವೇದ ಮೂಲದಿಂದ ಯಾವುದಾದ್ರೂ ಇದ್ದರೆ ಅದ್ರ ಬಗ್ಗೆ ಗಮನ ಕೊಡಬೇಕು ಅನ್ನುವ ನೆಲೆಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದನ್ನು ಲಕ್ಷಾಂತರ ಜನ ನೋಡಿದ್ರು. ಆ ಕಾರ್ಯಕ್ರಮದಲ್ಲಿ ಪೈಲ್ಸ್ ಇದ್ದವರಿಗೆ ಅದನ್ನು ಸರಿ ಮಾಡ್ಕೊಳ್ಳೋಕೆ ಒಂದು ನಿರ್ದಿಷ್ಟವಾಗಿರುವಂಥ ಇಂತಿಷ್ಟೇ ದಿನದಲ್ಲಿ ನೀವು ಸರಿ ಮಾಡ್ಕೋಬಹುದು ಅನ್ನೋದಕ್ಕೆ ಒಂದು ರಿಲೇಟೆಡ್ ಆಗಿ ಒಂದು ದಿವ್ಯ ಔಷಧವನ್ನು ಕೂಡ ನಾವು ತೋರಿಸಿದ್ವಿ. ಬಹುಶಃ ಅದು ಸುಮಾರು ಜನರಿಗೆ ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ಜೊತೆಗೆ ನಾನಲ್ಲಿ SVPL ಸಂಸ್ಥೆ ದೂರದ ರಾಣೆಬೆನ್ನೂರಿಂದ ಮಣಿಕಂಠ ಅವರನ್ನು ಕರೆಸಿ ಮಾತಾಡಿಸಿದ್ದೆ. ಸೊ ಇವತ್ತು ಕೂಡ ಹೆಗ್ಗದ್ದೆ ಸ್ಟುಡಿಯೋಗೆ ಮಣಿಕಂಠ ಅವರು ಬಂದಿದ್ದಾರೆ. ರಾಣೆಬೆನ್ನೂರಿಂದ SVPL ಸಂಸ್ಥೆಯ ಪರವಾಗಿ ಇಲ್ಲಿವರೆಗೆ ಪೈಲ್ಸ್ಗೆ ಇರುವಂತಹ ದಿವ್ಯ ಔಷಧ ಮತ್ತು ಪೈಲ್ಸ್ ಬಂದಾಗ ಏನೆಲ್ಲ ಮುನ್ನೆಚ್ಚರಿಕೆಯನ್ನು ತಗೋಬೇಕು, ಏನು ಆಗುತ್ತೆ, ಇದ್ರ ಬಗ್ಗೆ ಒಂದು ನಾಲೆಜನ್ನು ಕೊಡೋದಕ್ಕೆ ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ನಾವು ಬಹುಶಃ ಒಂದು ವರ್ಷ ಆಯಿತು ಅಂತ ಅನ್ಕೊಂತೀನಿ ಅಲ್ವಾ?
ಒಂದು ವರ್ಷದ ಮೇಲೆ ಆಯಿತು ಸರ್ ಆಲ್ರೆಡಿ.
ಎಸ್ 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 ಸುಮಾರು ಜನರಿಗೆ ಇದು ಯೂಸ್ ಆಯಿತು.
ಹಾಂ, ಹೌದು ಸರ್.
ಕೆಲವೊಂದು ಟೆಸ್ಟಿಮೋನಿಯಲ್ ವೀಡಿಯೋಸ್ಗಳನ್ನು ನಾನು ನೋಡಿದೆ.
ಹಾಂ ಸರ್,
ಈಗ ಪೈಲ್ಸ್ ಅಂತ ಹೇಳಿದ್ರೆ ನಾವೆಲ್ಲ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಕುಯ್ಬೇಕು, ಕಟ್ ಮಾಡಬೇಕು, ಅದನ್ನು ಬಿಸಾಕಬೇಕು, ಮತ್ತೆ ಪುನಃ ಅಗೇನ್ ಅದು ಆಗುತ್ತೆ. ಒಂದು ವರ್ಷ 2 ವರ್ಷ ಸುಮ್ಮನೆ ಆಗ್ಬೋದು, ಮತ್ತೆ ಪುನಃ ಅದು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೀವಿ, ನೋಡಿದ್ದೀವಿ ಕೂಡ.
ಹೌದು ಹೌದು
ಸೊ ನಿಮ್ಮ ಹತ್ರ ಇರುವಂಥ ದಿವ್ಯ ಔಷಧ ಇದು ನಮ್ಮ ಆಯುರ್ವೇದ ಮೂಲದಿಂದನೇ ಬಂದಿರುವಂಥ ಪುಡಿ, ಆ ಪುಡಿಯನ್ನು ಕೊಡ್ತೀರಾ.
ಹೌದು ಹೌದು ಹೌದು.
ಸೊ ಅದನ್ನು ಮನೆಯಲ್ಲೇ ಬಳಕೆ ಮಾಡೋದ್ರಿಂದ ನೀವು ಏನು ಎಲ್ಲೂ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ, ಅದನ್ನು ಸರಿ ಮಾಡ್ಕೋಬಹುದು, ಮತ್ತೆ ಯಾವತ್ತೂ ಕೂಡ ಅದು ಉಲ್ಬಣ ಆಗೋದಿಲ್ಲ ಅಂತ ನೀವು ಹೇಳಿದ್ರಿ.
ಹಾಂ ಸರ್, ಹೌದು
ಹೆಂಗೆ ಸರ್ ಇದೆಲ್ಲ ಯಾವ ರೀತಿ ಆಗುತ್ತೆ, ಮತ್ತೆ ಈ ಪೈಲ್ಸ್ ಬಗ್ಗೆನೂ ಒಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡ್ಬೋದಾ?
ಸರ್. ಸರ್ ಕೊಡೋಣ.
ಹಾಂ
ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಈ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡಿದ್ದೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ.
ಎಸ್ ಎಸ್ ಹೌದು ಹೌದು ಹೌದು.
1 ಇಯರ್ ಬ್ಯಾಕ್. ಆ ಲಾಂಚ್ ಮಾಡೋ ಟೈಮಲ್ಲಿ ನಾವು ಅನ್ಕೊಂಡಿರ್ಲಿಲ್ಲ ಇದು ಈ ರೇಂಜಿಗೆ ಸಕ್ಸಸ್ ತಗೊಂಡೋಗುತ್ತೆ ಅಂತ ಹೇಳಿ.
ಓಕೆ ಹಾಂ
ಸೊ ಇದ್ರ ಬಗ್ಗೆ ಪುನಃ ಮಾತಾಡ್ಲಿಕ್ಕೆ ಒಂದು ವರ್ಷ ಟೈಮ್ ಹಿಡಿದಿದೆ ಅಂದ್ರೆ ನೀವು ಇದ್ರ ಮೇಲೆ ಲೆಕ್ಕ ಹಾಕೊಳ್ರಿ ಎಷ್ಟು ಇದು ಸಕ್ಸಸ್ ಆಗಿರ್ಬೋದು ಅಂತ, ಎಷ್ಟು ಬಿಸಿ ಇರ್ಬೇಕು ಆ ಥರ.
ಎಸ್, ನೀವೆಷ್ಟು ಬ್ಯುಸಿ ಇದ್ರಿ ಅನ್ನೋದು ಅದ್ರಲ್ಲಿ ಗೊತ್ತೇ. ಹೌದು ಹೌದು.
ಸೊ ಇದು ಒಂದು.
ಹಾಂ
ಎರಡನೇದೇನು ಅಂದ್ರೆ ಇದನ್ನ ಲಾಂಚ್ ಮಾಡೋ ಟೈಮ್ನಲ್ಲಿ ನಾವು ಅನ್ಕೊಂಡಿದ್ದೇನಂತಂದ್ರೆ ಒಂದು 250 ಜನರಿಗೆ ಇದನ್ನ ಟೆಸ್ಟ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆ ವಿಡಿಯೋದಲ್ಲಿ ಅದನ್ನ ಹೇಳಿದ್ದೆ ನಾನು.
ಹೌದು.
ಅದರಲ್ಲಿ 250ರಲ್ಲಿ 200 ಚಿಲ್ಲರೆ ಜನರಿಗೆ ರಿಸಲ್ಟ್ ಬಂದು ಮೋರ್ ದೆನ್ 85% ರಿಸಲ್ಟ್ ರೇಷಿಯೋ ಇರೋದ್ರಿಂದ ಇದನ್ನ ಲಾಂಚ್ ಮಾಡ್ತಾ ಇದೀವಿ ಅಂತ ಅವತ್ತು ಹೇಳಿದ್ದೆ.
ಹ್ಞೂ ಹಾಂ ಹೌದು.
85 ವರ್ಷದ ಒಬ್ಬ ಸೈಂಟಿಸ್ಟ್ ಇದನ್ನ ಕಂಡುಹಿಡಿದಿರೋದು.
ಓಕೆ.
ಬಟ್ ಇವತ್ತು ನಾನು ಕುತ್ಕೊಂಡು ಹೇಳ್ತಾ ಇದ್ದೀನಿ, ಇವತ್ತು ಸಾವಿರಾರು ಜನರಿಗೆ ಇದು ರಿಕವರಿ ಆಗಿ ಆರಾಮಾಗಿ ವಿತೌಟ್ ಪೈಲ್ಸ್ ಡ್ರೈವಿಂಗ್ ಅಲ್ಲಿ ಇರ್ತಕ್ಕಂಥವ್ರಿಗಾಗಿರ್ಬೋದು, ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಬಂದಿರತಕ್ಕಂಥ ಪೈಲ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಅದಾದ್ಮೇಲೆ ಕೂತೇ ಕೆಲಸ ಮಾಡುವಂಥ IT BT ಕೆಲಸಗಾರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಇದು ರಿಸಲ್ಟ್ ಬಂದಿದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಈ ರಿಸಲ್ಟ್ ಬಂದಿರೋದ್ರ ಬಗ್ಗೆ ನನಗೆ ಬೇರೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ.
ಹೌದು ಹೌದು.
ಅಂದ್ರೆ ಲಾಂಚ್ ಆಗಿದ್ದ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾವ್ ಇದ್ರ ಬಗ್ಗೆ ಹೇಳ್ತಾ ಇರೋದಿಲ್ಲ ಅಂದ್ರೆ ಮೊನ್ನೆ FM ಅಲ್ಲಿ ಮಾತಾಡುವಾಗ ಹೇಳ್ತಾ ಇದ್ದೆ, ಅವರು ರಿಸಲ್ಟ್ ಬಂದಿರೋರು ಬಂದು ಹೇಳ್ತಾ ಇದ್ರು, ನಾವು ನಿಮ್ದನ್ನ ಸ್ಟುಡಿಯೋದಲ್ಲಿ ನೋಡಿದ್ವಿ, ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೋಡಿದ್ವಿ, ಅವಾಗ ತರಿಸ್ಕೊಂಡ್ವಿ, ನಮಗೆ ವಾಸಿ ಆಯಿತು, ಸೊ ನಮಗೆ ಯಾವುದು ಸಮಸ್ಯೆ ಈಗ ಇಲ್ಲ, ನಾವು ಆರಾಮಾಗಿದ್ದೀವಿ, ಈ ಔಷಧಿ ದಿವ್ಯ ಔಷಧಿಗಿಂತ ಜಾಸ್ತಿನೇ ಅಂತ ಹೇಳಿ ಯಾವ್ದ್ರಲ್ಲಿ FM ಅಲ್ಲಿ ಹೇಳ್ತಾ ಇದ್ರು ಅವರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಓಕೆ. ಹಾಂ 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 ಎಸ್.
ಬೇರೆ ಬೇರೆ ಇದರಲ್ಲಿ ಈಗ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೊಡ್ತಾ ಇರ್ತೀವಿ, ಕಾರ್ಯಕ್ರಮದಲ್ಲಿ ಬಂದು ಚಾನಲ್ ನೇಮ್ ತಗೊಂಡು ಹೇಳ್ತಾ ಇದ್ದಾರೆ ಅಂದ್ರೆ ಅದು ಸಕ್ಸಸ್ ಇದ್ರ ಬಗ್ಗೆ.
ಹಾಂ ಹಾಂ ಹೌದು. ಎಸ್ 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 ಖಂಡಿತ.
ಹಾ ಸರ್,
ಸೊ ಈಗ ಈ ಒಂದು ಪುಡಿಯ ಪ್ಯಾಕೆಟ್ ನನ್ನ ಹತ್ರನೂ ಕೂಡ ಇದೆ.
ಹೌದು ಸರ್,
ಇದು ಒಂದು ಸಣ್ಣ ಪ್ಯಾಕೆಟ್, ಇದು ನೋಡಿದ್ರೆ ಇದು ಇಷ್ಟು ವರ್ಕ್ ಮಾಡುತ್ತಾ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್, 20 ಗ್ರಾಮ್. ಹೌದು ಸರ್, ಹೌದು ಹೌದು,
ಇದು ಈಗ ರಿಸಲ್ಟ್ ಬಗ್ಗೆ ನೀವು ಹೇಳಿದ್ರಿ, ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಈಗ ಪೈಲ್ಸ್ ಇರೋರಿಗೆ ಅವರಿಗೊಂದು ನೋವು ಇರ್ಬೋದು, ಅಥವಾ ಹೇಳ್ಕೊಳ್ಳೋಕ್ಕಾಗದೇ ಇರ್ಬೋದು, ಮುಜುಗರ ಇರ್ಬೋದು, ಅಥವಾ ಆಪ್ರೇಷನ್ ಅಂತ ಹೋದರೆ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ.
ಹಾಂ ಹೌದು ಹೌದು
ಈ ಬಗ್ಗೆ ನಾವು ಕೂಡ ಸಾಕಷ್ಟು ಮಾತಾಡಿದ್ದೀವಿ. ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಬೋದಾ, ಹೇಗೆ ತಗೋಬೇಕಿದು?
ಸರ್. ಸಿಂಪಲ್ ಆಗಿ ನಾನು ಹೇಳಬೇಕು ಅಂತಂದ್ರೆ ಸರ್, ಪ್ರಾಡಕ್ಟ್ ಯೂಸ್ ಮಾಡೋದ್ರ ಬಗ್ಗೆ ನಾವು ಹೇಳೇ ಹೇಳ್ತೀವಿ.
ಹ್ಞೂ ಹಾಂ ಹೌದು.
ಸೊ ಓಕೆ, ನಾವು ಹೇಳೋದೇನಂತಂದ್ರೆ ಪೈಲ್ಸ್ ಯಾವ ರೀತಿ ಬರುತ್ತೆ ಮನುಷ್ಯನಿಗೆ.
ಹ್ಞೂ
ಪೈಲ್ಸ್ ಬರ್ಲಿಕ್ಕೆ ನಾನಾ ಕಾರಣಗಳಿದಾವೆ.
ಓಕೆ
ಅದರಲ್ಲಿ ಸಿಂಪಲ್ ಆಗಿ ಕೆಲವೊಂದಿಷ್ಟು ಕಾರಣಗಳೇನಂದ್ರೆ ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ ನಾವು.
ಓಕೆ. ಹ್ಞೂ ಹ್ಞೂ
ಈ ಲೈಫ್ ಸ್ಟೈಲ್ನ ಚೆನ್ನಾಗಿ ಮಾಡ್ಕೊಂಡ್ರಿ ಅಂತಂದ್ರೆ ಪೈಲ್ಸ್ ಅಲ್ಲ ಬೇರೆ ಯಾವ ಸಮಸ್ಯೆನೂ ಬರಲ್ಲ.
ಹಾಂ ಹಾಂ ಓಕೆ.
ಅದರಲ್ಲೂ ಮೊದಲು ಮನುಷ್ಯನಿಗೆ ಅಟ್ಯಾಕ್ ಆಗುವಂಥದ್ದೇ ಪೈಲ್ಸ್. ಈ ಉದಾಹರಣೆಗೆ ಪೈಲ್ಸ್ ಬಂದಿರೋರು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇರ್ತಾರೆ, ನೋಡುವಾಗ ಅವರೇ ಹಂಗೆ ಗೆಸ್ ಮಾಡ್ರಿ, ನಿಮಗೆ ಖಾರದ ಪುಡಿ ತಿಂದಾಗ ಅಥವಾ ಮೆಣಸಿನ್ಕಾಯಿ ತಿಂದಾಗ ಅಥವಾ ನೀವೇನಾದ್ರೂ ಬದನೆಕಾಯಿ ತಿಂದಾಗ ಅಥವಾ ಏನಾದರೂ ಜಂಕ್ ಫುಡ್ಡು, ಆಯಿಲ್ ಫುಡ್ಡು ಈ ಥರ ತಿಂದಾಗ, ಹಿಂಡಿ ಚಟ್ನಿ ತಿಂದಾಗ ನಿಮಗೆ ಪೈಲ್ಸ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಓಕೆ. ಹಾಂ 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 ಹೌದು.
ಅಂದಮೇಲೆ ಇದಕ್ಕೆಲ್ಲ ಫುಡ್ ಸ್ಟೈಲ್ ಅಂತ ಹೇಳ್ತೀವಿ ನಾವು.
ಹ್ಞೂ ಕರೆಕ್ಟ್.
ಈಗ ನಾನು ಇಷ್ಟಮಟ್ಟ ಹೇಳಿದ್ದು ಈ ಎಲ್ಲದೂ ತಿಂದ್ರೆ ಜಾಸ್ತಿ ಆಗುತ್ತೆ ಅಂದಮೇಲೆ ಅದನ್ನು ತಿನ್ನೋದ್ರಿಂದ ನಮಗೆ ಪೈಲ್ಸ್ ಬರುತ್ತೆ ಅಂತ ಗ್ಯಾರಂಟಿ ಆಯ್ತು ಅಲ್ವಾ?
ಹೌದು ಹೌದು ಹೌದು.
ಸುಮ್ನೆ ಅಂದ್ರೂ ಜಾಸ್ತಿ ಆಗಲ್ಲ. ಯಾವುದೇ ಒಂದು ರೋಗ ಆಗಲಿ ಅದಕ್ಕೊಂದು ಕಾರಣ ಅಂತ ಇರುತ್ತೆ, ಅದು ಬಂದ್ಮೇಲೆ ನಮಗೊಂದು ಸಮಸ್ಯೆ ಅಂತ ಆಗುತ್ತೆ.
ಕರೆಕ್ಟ್.
ಓಕೆ, ಇದು ಎರಡನೇದೇನು ಅಂತಂದ್ರೆ ಫುಡ್ ಅಲ್ಲಿ ಸರಿ ಮಾಡ್ಕೋಬೇಕು.
ಹೌದು ಹೌದು. ಹ್ಞೂ
ಎರಡನೇದೇನು ಅಂದ್ರೆ ಕೂತು ಜಾಗದಲ್ಲೇ ಕೂತ್ಕೊಳ್ಳೋದು. ಈಗ ಕೋಳಿ ಮೊಟ್ಟೆ ಇಡೋದ್ರ ಬಗ್ಗೆ ನಿಮಗೆ ಗೊತ್ತಿದೆ ಸರ್. ಓಕೆ, ಕೋಳಿ ಒಂದು 5 ನಿಮಿಷ ಕೂತ್ಕೊಂಡು ಎದ್ದು ಓಡಾಡಿ, ಒಂದು 5 ನಿಮಿಷ ಕೂತ್ಕೊಂಡು ಎದ್ದು ಓಡಾಡಿದ್ರೆ ಕೋಳಿ ಮೊಟ್ಟೆ ಆಗತ್ತಾ?
ಹ್ಞೂ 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 ಇಲ್ಲ.
ಕೋಳಿ ಮೊಟ್ಟೆ ಆಗ್ಬೇಕು ಅಂದ್ರೆ ಅದಕ್ಕೆ ಸರಿಯಾಗಿ ಕಾವು ಕೊಡ್ಬೇಕು. ಅದು ಅಂದ್ರೆ ಗಂಟೆ ಗಂಟೆ ಅದ್ರ ಮೇಲೆ ಕುತ್ಕೋಬೇಕು, ಅವಾಗ ಕಾವು ಸಿಗುತ್ತೆ ಕೋಳಿಗೆ.
ಹೌದು ಹೌದು, ಕರೆಕ್ಟ್.
ಅದೇ ರೀತಿ ಮನುಷ್ಯನ ದೇಹಕ್ಕೆ ಕೂತು ಜಾಗದಲ್ಲಿ ಕೂತು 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 ಕಾವು ಜಾಸ್ತಿ ಆಗುತ್ತೆ.
ಎಸ್.
ಕೋಳಿ ಮೊಟ್ಟೆನೇ ಮರಿ ಆಗುತ್ತೆ ಅಂದ್ರೆ ಮನುಷ್ಯನಲ್ಲಿ ಮೊಳಕೆ ಆಗೋದು ದೊಡ್ಡ ವಿಷಯ ಅಲ್ಲ.
ಹ್ಞೂ.
ಓಕೆ, ಮೊಳಕೆ ಆಗುವಂಥದ್ದಾಗಿರ್ಬೋದು, ಬ್ಲೀಡಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಪಿಸ್ತೂಲ ಅಂತ ಆಗುತ್ತೆ ಸರ್, ಗಾಯ ಆಗುತ್ತೆ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ.
ಒಂದು ಲೇಡಿ ನನಗೆ ಇನ್ನೂ ನೆನಪಿದೆ ಸರ್, ಇದು 1 ಇಯರ್ ಬ್ಯಾಕ್ ಈ ವಿಡಿಯೋ ಲಾಂಚ್ ಆಗಿ ಒಂದು 4ರಿಂದ 5 ದಿನಕ್ಕೇನೋ ಇದು ಒಂದು ಔಷಧಿ ತಗೊಂಡಿದ್ರು, ಯಾವುದು ಈ ಮೆಡಿಸನ್ನ.
ಹಾಂ ಹಾಂ. ಓಕೆ ಓಕೆ.
ಅವ್ರಿಗೆ ಸಮಸ್ಯೆ ಏನು ಅಂತಂದ್ರೆ ಪಿಸ್ತೂಲ ಆ ಭಾಗದಲ್ಲಿ ಗಾಯ ಆಗಿ ಅಲ್ಲಿಂದ ಅವರಿಗೆ ಪಸ್ ಬರ್ತಾ ಇದೆ.
ಹಾಂ. ಹ್ಞೂ ಹ್ಞೂ. ಓಕೆ.
ಆಪರೇಷನ್ಗೆ ಹೋಗಿದ್ದಾರೆ, 4 ಸತಿ ಆಪರೇಷನ್ ಮಾಡಿಸಿದ್ರು, ಅವ್ರಿಗೆ ರಿಕವರಿ ಆಗಿಲ್ಲ. ನಾನು ಅದರ ಆಡಿಯೋ ರೆಕಾರ್ಡ್ ನಿಮಗೆ ಕೊಡ್ತೇನೆ, ಅವ್ರ ಜೊತೆ ಫೋನಲ್ಲಿ ಮಾತಾಡಿರೋದು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
4 ಸತಿ ಮಾಡಿಸಿದ್ರು ನಾವು ಆಪರೇಷನ್ನ, ಕ್ಲಿಯರ್ ಆಗಿಲ್ಲ ಅವ್ರಿಗೆ.
ಹ್ಞೂ.
4 ಸತಿ ಮಾಡಿಸಿದ ಮೇಲೆ 5ನೇ ಸತಿಗೆ ನಮ್ಮ ಹತ್ರ ಬಂದಿದ್ದಾರೆ. okay, ನಮ್ಮ ಹತ್ರ ಬಂದ್ಮೇಲೆ ನಾವು ಅದನ್ನೇ ಹೇಳಿದ್ದು ಏನಂದ್ರೆ, ಇದು ಗಾಯ, ಅಲ್ಲಿ ಹೊಲಿಗೆ ಹಾಕ್ಲಿಕ್ಕೆ ಆಗಲ್ಲ.
Okay okay. ಕರೆಕ್ಟ್. ಹಾಂ.
ಓಕೆ, ನೀವೆಲ್ಲೇ ಹೋದ್ರೂ ಕೂಡ ಅವರು ಕ್ಲೀನ್ ಮಾಡೇ ಕಳಿಸ್ತಾರಮ್ಮ ನಿಮಗೆ, ಇದಕ್ಕೆ ಈ ಔಷಧಿ ಬಳಸ್ರಿ, ಓಕೆ, ನಿಮಗೆ ಪೂರ್ತಿ 100% ಕ್ಲಿಯರ್ ಆಗ್ತತಿದ್ದು ಅಂತ ಹೇಳಿದ್ವಿ.
ಹೌದು. ಹಾಂ ಹಾಂ ಹಾಂ
ಅವ್ರಿಗೂ ನಂಬಿಕೆ ಇಲ್ಲ, ಆದ್ರೂ ಹಂಗು ಹಿಂಗು ಮಾಡಿ ನಂಬಿ ತಗೊಂಡು ಹೋದ್ರು ಅವರು.
ಹಾಂ ಹಾಂ ಹಾಂ.
ತಮಿಳ್ನಾಡು ಹತ್ತತ್ರ ಸರ್ ಅವ್ರದ್ದು ಊರು. ಓಕೆ, ಮೊನ್ನೆ ನನಗೆ ಗೊತ್ತಾಯ್ತು, 1 ಇಯರ್ ಆದ್ಮೇಲೆ ಅವ್ರು ಬಂದು ಹೇಳ್ತಾ ಇದ್ದಾರೆ ನನಗೆ, ಸರ್ ತಗೊಂಡೋಗಿ ಒಂದೇ ತಿಂಗಳಿಗೆ ಕ್ಲಿಯರ್ ಆಗಿದೆ ನನಗೆ, ಮತ್ತೆ ಅದಾದ್ಮೇಲೆ ನಾನು ಒಂದ್ ಸ್ವಲ್ಪನೂ ಸಮಸ್ಯೆ ಬಂದಿಲ್ಲ.
ಓಕೆ. ಹಾಂ ಹಾಂ. ಓಕೆ.
ಈಗ ನಮ್ಮ ಅವರು ಪರಿಚಯಸ್ಥರಿಗೆ ಯಾರಿಗೋ ಸಮಸ್ಯೆ ಬಂದಾಗ ಅವ್ರು ನಮ್ಮ ಹತ್ರ ಬಂದಾಗ ಹೇಳಿದ್ರು ಇದನ್ನ, ಅಲ್ಲಮ್ಮ ಸರಿ ಒಂದ್ ತಿಂಗಳಲ್ಲಿ ನೀವು ರಿಸಲ್ಟ್ ಬಂದಿದೆ ಅವಾಗ ಹೇಳ್ಬೇಕಿತ್ತು ನಮಗೆ ಅಂತ ನಾನು ಹೇಳಿದೆ.
ಹಾಂ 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 ಹಾಂ.
ಇಲ್ಲ ಸರ್, ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ, ಬಟ್ ಯಾರು ಸಮಸ್ಯೆ ಇದ್ದವ್ರು ಇರಲಿಲ್ಲ, ಯಾರಾದ್ರೂ ಬಂದ್ರೆ ಕರ್ಕೊಂಡು ಹೋಗೋಣ ಸುಮ್ಮನಾಗಿದ್ದೆ ಅಂತ ಹೇಳಿದ್ರು.
ಎಸ್ ಎಸ್ ಎಸ್. ಓಕೆ.
ಅವಾಗ ನಾವೇನ್ ಮಾಡಿದ್ವಿ ಅಂದ್ರೆ ಅವ್ರ ಕಡೆಯಿಂದ ಒಂದು ರೆಕಾರ್ಡ್ ಮಾಡ್ಕೊಂಡ್ವಿ.
ಹಾಂ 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 ಹಾಂ.
ಸೊ ಆ ತರ ರಿಸಲ್ಟ್ ಇದೆ ಸರ್ ಇದು.
ಈಗ ಇದನ್ನು ಹೇಗೆ ತಗೋಬೇಕು, ಎಷ್ಟು ದಿನದಲ್ಲಿ ಅದು ಕ್ಲಿಯರ್ ಆಗುತ್ತೆ ಅಂತ?
ಹಾ ಸರ್. ಸರ್ ಇದನ್ನ ಬಳಸಿದ್ರೆ 10 ಡೇಸ್ ಅಲ್ಲಿ ಪೈಲ್ಸ್ ರಿಸಲ್ಟ್ ಬರುತ್ತೆ, 100% ಇದು.
ಹ್ಞೂ. 10 days.
ಹೌದು, only 10 days ನಾನು ಹೇಳ್ತಾ ಇರೋದು.
Okay okay okay. ಹಾಂ.
10 ಡೇಸ್ ಅಂತಂದ್ರೆ ಮತ್ತೆ 10 ಡೇಸ್ ಮಟ್ಟ ಕಾಯೋ ಹಂಗೂ ಇಲ್ಲ.
ಹ್ಞೂ.
ಇವತ್ತು ನಿಮಗೆ ಬ್ಲೀಡಿಂಗ್ ಆಗ್ತಾ ಇದೆನಾ, ಸಿಕ್ಕಾಪಟ್ಟೆ ರಕ್ತಸ್ರಾವ ಆಗ್ತಾ ಇದೆನಾ, ಕೂತ್ಕೊಂಡ್ರೆ ಚೇರ್ ತುಂಬಾ ಬ್ಲಡ್ ತುಂಬ್ತಾ ಇದೆನಾ, ಅಥವಾ ನಿಮಗೆ ಡೈಪರ್ ಹಾಕೋ ಪ್ರಾಬ್ಲಮ್ ಪರಿಸ್ಥಿತಿ ಬಂದಿದೆನಾ, ಅದು ಎಂಥದೇ ಸಮಸ್ಯೆ ಬರಲಿ, ಇದನ್ನ ಬಳಸಿ 1ರಿಂದ 2 ದಿನಕ್ಕೆ ಬ್ಲಡ್ ಸ್ಟಾಪ್ ಆಗುತ್ತೆ ಬ್ಲೀಡಿಂಗ್.
ಓಕೆ. ಹಾಂ. ಓಕೆ.
ಓಕೆ, 4 to 5 ಡೇಸ್ಗೆ ಅಂದ್ರೆ 4ರಿಂದ 5 ದಿನಕ್ಕೆ ನಿಮಗೆ ಕಂಪ್ಲೀಟ್ ಆಗಿ ಸ್ಟಾಪ್ ಆದ್ರೂ ಆಗ್ಬೋದು.
ಹಾಂ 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 ಹಾಂ. ಓಕೆ ಓಕೆ. ಹಾಂ.
ನಾವು 10 ದಿನ ಹೇಳಿರ್ತೀವಿ, ಬಟ್ 1 ಮಂತ್ ಕಂಪಲ್ಸರಿ ಬಳಸಬೇಕು.
ಓಕೆ
ನಮ್ದು ಕಂಡೀಷನ್ ಇದು.
ಓಕೆ. ಹಾಂ ಹಾಂ.
2 ತಿಂಗಳು ಹೊಟ್ಟೆನ ಸರಿಯಾಗಿ ಇಟ್ಕೋಬೇಕು, ಬಾಯನ್ನ ಸರಿಯಾಗಿ ಇಟ್ಕೋಬೇಕು.
ಓಕೆ.
ಹಂಗಂತ ಹೇಳಿ ಜೀವನ ಪರ್ಯಂತ ನಾವೇನ್ ಬೇಕಾದ್ರೂ ತಿನ್ಬೋದು ಅಂತ ಇಲ್ಲ.
ಹಾಂ ಹಾಂ.
ನನ್ನ ಔಷಧಿಯಿಂದ ನಿಮಗೆ ಸಮಸ್ಯೆ ಕ್ಲಿಯರ್ ಆಗಕ್ಕೆ 2 ತಿಂಗಳು ನಿಮ್ದು ಹೊಟ್ಟೆ ಬಾಯಿ ಚೆನ್ನಾಗಿದ್ರೆ ಸಾಕು.
ಹೌದು.
ಅದಾದ್ಮೇಲೆ ಮುಂದಕ್ಕೆ ಬರಬಾರ್ದು ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಯಾವತ್ತೂ ಕೂಡ ಈ ಕೆಲವೊಂದಿಷ್ಟು ಹೀಟ್ ಆಗುವಂತ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕು ಅಂತ ನಾನು ಹೇಳೋದು sir.
ಹಾಂ ಹಾಂ. ಹ್ಞೂ. Okay okay. ಅಂದರೆ ಈಗ ಇದನ್ನು ತಗೊಳ್ಳೋದ್ರಿಂದ ಯಾವುದೇ ಆಪ್ರೇಷನ್ಗಳು ಅಥವಾ ಇನ್ಯಾವುದೋ ಸರ್ಜರಿಗಳು ಇದಕ್ಕೆ ಮೊರೆ ಹೋಗುವ ಅವಶ್ಯಕತೆ ಇಲ್ಲ ಅಂತೀರಾ?
ಸರ್ 100% ವಿತೌಟ್ ಆಪರೇಷನ್ ಪೈಲ್ಸ್ನ ಕ್ಲಿಯರ್ ಮಾಡ್ಕೋಬೋದು ಈ ಪೌಡ್ರಿಂದ.
ಓಕೆ ಓಕೆ ಓಕೆ.
100% ನಾನು ಹೇಳ್ತಾ ಇರೋದು.
ಹಾಂ ಹಾಂ ಹಾಂ.
ನಮ್ಮ ಹತ್ರ ಹೆಚ್ಚು ಕಮ್ಮಿ ನಿಮಗೆ ರಿಸರ್ಚ್ ರಿಪೋರ್ಟ್ಗಳನ್ನ ನಾನು ನಿಮಗೆ ಕಳಿಸ್ತೀನಿ, ಅವನ್ನ ನೋಡ್ರಿ ಗೊತ್ತಾಗುತ್ತೆ ನಿಮಗೆ.
ಓಕೆ ಓಕೆ. ಹ್ಞೂ ಹ್ಞೂ.
ಸೊ ಸಾವಿರಾರು ಜನಕ್ಕೆ ಇದು ರಿಪೋರ್ಟ್ ರಿಸಲ್ಟ್ ಬಂದಿದೆ.
ಹಾಂ ಹಾಂ
ಈ ರಿಸಲ್ಟ್ ಬಗ್ಗೆ ಎರಡು ಮಾತಿಲ್ಲ. ಆಮೇಲೆ 100% ಆಯುರ್ವೇದ, ಯಾವುದೇ ಸೈಡ್ ಎಫೆಕ್ಟ್ ಇದರಲ್ಲಿ ಇಲ್ಲ.
ಹಾಂ. Okay okay okay.
okay, Side benefit ಆಗುತ್ತೆ. ಉದಾಹರಣೆಗೆ ನಿಮಗೆ ಸ್ಟೂಲ್ ಗಟ್ಟಿ ಆಗ್ತಾ ಇದೆ ಅಂತ ಅನ್ಕೊಳ್ಳಿ.
ಓಕೆ.
ಓಕೆ, ಅಥವಾ ಇನ್ನೂ ಒಂದು ಸಮಸ್ಯೆ ಅಂತ ಅನ್ಕೊಳ್ಳಿ, ಆಮೇಲೆ ಬಿರಿ ಬಿಡ್ತಾ ಇದೆ, ಅದು ಪೈಲ್ಸ್ ಅನ್ನಂಗಿಲ್ಲ ನಾವು.
ಹಾಂ. ಹ್ಞೂ
ಓಕೆ, ಆ ಥರದ್ದು ಏನಾದ್ರು ಸಮಸ್ಯೆ ಇದೆ ಅಂತ ಅನ್ಕೊಳ್ಳಿ, ಅಂಥವ್ರು ಕೂಡ ಇದನ್ನ ಬಳಸ್ಬೋದು.
ಈಗ ನಿಮ್ಮ ಹತ್ರ ಒಂದು ನಾಲೆಜಿಗೆ ನಾನು ಕೇಳೋದು, ಈ ಪೈಲ್ಸ್ ಬಂದಾಗ ಈ ಹಳ್ಳಿಗಳಲ್ಲಿ ಒಂದು ಮಾತು ಹೇಳ್ತಾರೆ, ಕೆಲವೊಂದು ತರಕಾರಿಗಳನ್ನು ತಿಂದರೆ ಅದು ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ.
ಹಾ ಸರ್, ಹೌದು
ಸೊ ನೀವು ಯಾವ್ಯಾವ ತರಕಾರಿಗಳನ್ನು ಅವ್ರು ತಿನ್ನಬೇಕು ಅಂತ ಹೇಳ್ತೀರಾ? ಒಂದು ಅಡ್ವೈಸ್ ಕೊಡೋದಾದ್ರೆ.
ಸರ್. ಮೊದಲನೇದೇನಂತಂದ್ರೆ ನೀರಿನ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು ಫುಡ್.
ಹ್ಞೂ. ಓಕೆ. ಹಾಂ.
ಉದಾಹರಣೆಗೆ ಸೌತೆಕಾಯಿ 90% ನೀರಿರುತ್ತೆ, ಹೀರೆಕಾಯಿ, ನಾರಿನಂಶ ಇರುವಂಥ ತರಕಾರಿ ತಿನ್ಬೇಕು.
ಓಕೆ. ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ನಾರು ಅಂತಂದ್ರೆ ಫೈಬರ್.
ಓಕೆ.
ಓಕೆ, ಅಂದ್ರೆ ನಮ್ಮ ದೇಹಕ್ಕೆ ನಾರು ಎಲ್ಲಿ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದ್ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಡ್ಬೇಕು ಸರ್ ನಾವು.
ಹ್ಞೂ
ನಮಗೆ ತುಂಬಾ ಚಿಕ್ಕವರಿದ್ದಾಗಲೇ ಶಾಲೆಯಲ್ಲಿ ಟೀಚರ್ ಹೇಳ್ಕೊಟ್ಟಿದ್ದಾರೆ, ನಾರಿನಂಶ ಇರೋ ಪದಾರ್ಥ ತಿನ್ಬೇಕು, ನಾರು ನಮ್ಮ ದೇಹಕ್ಕೆ ಏನೂ ಉಪಯೋಗ ಇಲ್ಲ. ಓಕೆ, ಮೋಷನ್ ಹೋಗೋಕೆ ಮಾತ್ರ ಉಪಯೋಗ ಅದು ನಾರಿನಂಶ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಓಕೆ, ಟಾಯ್ಲೆಟಿಗೆ ಮಾತ್ರ ಉಪಯೋಗ ಅದು ನಾರಿನಂಶ ತಿನ್ನೋದು.
ಓ ಹೋ ಹೋ. ಸೂಪರ್.
ಈಗ ನೀವು ಹೀರೆಕಾಯಿ ತಿಂದ್ರಿ ಅಂತ ಅನ್ಕೊಳ್ಳಿ, ಸೊಪ್ಪು ಸದೆ ತರಕಾರಿ ತಿಂದ್ರಿ ಅಂತ ಅನ್ಕೊಳ್ಳಿ, ಅಥವಾ ಕ್ಯಾರೆಟ್ ತಿಂದ್ರಿ ಅಂತ ಅನ್ಕೊಳ್ಳಿ, ಅಥವಾ ನೀವು ಸೌತೆಕಾಯಿ ತಿಂದ್ರಿ ಅಂತ ಅನ್ಕೊಳ್ಳಿ, ಸಲಾಡ್ ಮಾಡ್ಕೊಂಡು ತಿಂದ್ರಿ ಅನ್ಕೊಳ್ಳಿ, ಇದೆಲ್ಲ ಏನಂದ್ರೆ ನಿಮ್ಮ ಹೊಟ್ಟೆಗೆ ಹೋಗುತ್ತೆ, ಬೇಕಾಗಿರುವಷ್ಟು ವಿಟಮಿನ್ ಮಿನರಲ್ಸ್ ನಿಮಗೆ ಸಿಗುತ್ತೆ.
ಹಾಂ ಹಾಂ. ಹೌದು. ಹಾಂ. ಹ್ಞೂ ಹ್ಞೂ. ಓಕೆ. ಹಾಂ. ಹೌದು.
ಬಟ್ ಇದರಿಂದ ಮೇಜರ್ ಉಪಯೋಗ ಇರೋದು ಯಾವುದಕ್ಕೆ ಅಂತಂದ್ರೆ ಮಲವಿಸರ್ಜನೆಗೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಓಕೆ, ಮಲವಿಸರ್ಜನೆ ತುಂಬಾ ಸರೀಸಾಗಿ ಆಮೇಲೆ ಯಾವುದೇ ಸಮಸ್ಯೆ ಇಲ್ಲದೇನೆ ಆಗ್ತಕ್ಕಂಥದ್ದು ಈ ಒಂದು ತರಕಾರಿಗಳಿಂದ.
ಹ್ಞೂ ಹ್ಞೂ ಹ್ಞೂ. ಬಹುಶಃ ಈ ಮೂಲಂಗಿಗಳೆಲ್ಲ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳಿ.
ಮೂಲಂಗಿ ತುಂಬಾ ಒಳ್ಳೇದು ಸರ್.
ಹಾಂ.
ಮೂಲಂಗಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಈಗ ಬರ್ತಾ ಇರೋದೆಲ್ಲ ಪಾರಂ ಮೂಲಂಗಿ ಆಗಿರೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ತಾ ಇದೆ ಕೆಲವೊಬ್ಬರಿಗೆ. ಸೊ ನನಗೆ ಕೆಲವೊಂದಿಷ್ಟು ಹೇಳಿರೋ ಜನರು ಹೇಳಿರೋ ಪ್ರಕಾರ ಗ್ಯಾಸ್ಟ್ರಿಕ್ ಎಲ್ಲ ಬರ್ತಾ ಇದೆ ಮೂಲಂಗಿ ತಿನ್ನೋದ್ರಿಂದ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ.
ಅದಕ್ಕೋಸ್ಕರ ಒಳ್ಳೇದು ಮೂಲಂಗಿ ಸಿಕ್ತು ಅಂದ್ರೆ ಸೊಪ್ಪು ತುಂಬಾ ಒಳ್ಳೇದು ಸರ್ ಅದರಲ್ಲಿ. ಓಕೆ, ಮೂಲಂಗಿ ಸೊಪ್ಪು ಏನಿದೆಯಲ್ಲ ಹಸಿದೆ ತಿನ್ಬೇಕು.
ಓಕೆ ಓಕೆ. ಹಾಂ. ಎಸ್ ಎಸ್. ಹ್ಞೂ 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 ಹ್ಞೂ.
ಮೆಂತ್ಯ ಸೊಪ್ಪು, ಮೂಲಂಗಿ ಸೊಪ್ಪು ಈ ತರದ್ದೆಲ್ಲ ತುಂಬಾ ಒಳ್ಳೇದು.
ತುಂಬ ಒಳ್ಳೆಯದು.
ಗಡ್ಡೆ ಏನಂದ್ರೆ ನಮ್ಮ ಸೈಡ್ ಏನ್ ಬರುತ್ತೆ, ನಾಟಿ ಗಡ್ಡೆಗಳು ಬರ್ತವೆ, ಮುಂದೆ ದಪ್ಪ ಇರುತ್ತೆ, ಹೋಗ್ತಾ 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 ಈ ತರ ಬರುತ್ತೆ, ಬೊಗರಿ ತರ ಇರುತ್ತೆ ಗಡ್ಡೆ.
ಓಕೆ. ಹ್ಞೂ. ಓಕೆ.
ಆ ಗಡ್ಡೆ ಆಯುರ್ವೇದದ ಪ್ರಕಾರ ಮೂಲವ್ಯಾಧಿಗೆ ತುಂಬಾ ಒಳ್ಳೇದು.
ಹ್ಞೂ ಹ್ಞೂ. ಅಂದರೆ ಈಗ ಈ ಕಾರ್ಯಕ್ರಮವನ್ನು ನೋಡೋರಿಗೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿರ್ತೀನಿ.
ಹಾ ಸರ್,
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಯಾರೇ ಎಲ್ಲಿಗೆ ಬೇಕಾದರೂ ತರಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಲ್ವಾ? ಇದನ್ನು ಈಗ ಬುಕ್ ಮಾಡಬೇಕು ಅಥವಾ ನಿಮ್ಮಲ್ಲಿಗೆ ಈಗ ಬರೋಕ್ಕಾಗಲ್ಲ, ರಾಣೆಬೆನ್ನೂರು ಅಂದರೆ ತುಂಬ ದೂರ ಆಗಬಹುದು.
ಹೌದು
ಸೊ ಈಗ ಏನಾದರೂ ಮನೆಗೆ ಇದು ಬೇಕು ಅಂತ ಹೇಳಿದ್ರೆ ಹೆಂಗೆ ಸಂಪರ್ಕ ಮಾಡಿ?
ಸರ್. ಇದು ನಮ್ಮಲ್ಲಿ 4-5 ತರದ ಔಷಧಿಗಳಿದ್ರೆ ನಮಗೆ ಪೇಷಂಟ್ ಜೊತೆ ಮಾತಾಡಬೇಕು ಆ ಥರದ್ದೆಲ್ಲ ಇರುತ್ತೆ.
ಓಕೆ.
ಓಕೆ, ಇರೋದೇ ಒಂಥರ.
ಹೌದು ಹೌದು ಹೌದು. ಹಾಂ ಹಾಂ.
ಓಕೆ, ಇದೊಂದು ಪೌಡ್ರ್ ಬರುತ್ತೆ.
ಓಕೆ
ಜೊತೆಗೆ ತುಂಬಾ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಒಂದು ಅಲೋವೆರಾ ಅಂತೇಳಿ ಒಂದು ಜ್ಯೂಸ್ ಕೊಡ್ತೀವಿ.
ಓಕೆ.
ಓಕೆ, ಒಂದು ಕ್ರೀಮ್ ಕೊಡ್ತೀವಿ, ಅದು ಇಲ್ಲೇ ಇದೆ, ತೋರಿಸ್ತೀನಿ ನಾನು ನಿಮಗೆ.
ಓಕೆ. ಹಾಂ ಹಾಂ.
ಈ ತರ ಒಂದು 3 ಐಟಮ್ ಬರುತ್ತೆ.
ಓಕೆ
ಇದು ಏನಂತಂದ್ರೆ ಸ್ಟ್ಯಾಂಡರ್ಡ್ ಮೆಡಿಸಿನ್, ಅಂದ್ರೆ ಇದು ಕೌಂಟರ್ ಸೆಲ್.
ಓಕೆ. ಹ್ಞೂ.
ನೀವು ಎಲ್ಲಿ ಬೇಕಾದ್ರೂ ವಿತೌಟ್ ಕನ್ಸಲ್ಟೇಷನ್ ತಗೋಬಹುದು ಇದನ್ನ. ನಾನು ವಿಡಿಯೋದೊಳಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ವಿತೌಟ್ ಕನ್ಸಲ್ಟೇಷನ್ ಇದನ್ನ ತಗೋಬಹುದು.
ಎಸ್ ಎಸ್. ಹೌದು. ಹ್ಞೂ ಹ್ಞೂ.
ಅಂದಮೇಲೆ ನೀವು ಆರಾಮಾಗಿ ಏನ್ ಮಾಡಿ ಅಂದ್ರೆ ನಿಮ್ಮ ಮನೇಲಿ ಕುತ್ಕೊಂಡು ಆರ್ಡರ್ ಮಾಡಿ.
ಹಾಂ.
ನಿಮಗೆ ಏನಾದರೂ ಸಮಸ್ಯೆ ಇದ್ರೆ ನಿಮ್ಮ ಮನೆಗೆ ಇದು ರಿಸೀವ್ ಆಗುತ್ತೆ.
ಎಸ್ ಎಸ್.
ಓಕೆ, ನಿಮಗೆ ಎಲ್ಲ ಥರದ ಆಪ್ಷನ್ಸು ಇದೆ ನಮ್ಮಲ್ಲಿ, ಕ್ಯಾಶ್ ಆನ್ ಡೆಲಿವರಿ ಇದೆ.
ಹಾಂ ಹಾಂ ಹಾಂ.
ಕೆಲವೊಬ್ರಿಗೆ ಏನಂದ್ರೆ ಬರುತ್ತೋ ಇಲ್ಲೋ, ಹೋಗ್ಬಿಟ್ರೆ ಏನ್ ಮಾಡ್ಬೇಕು, ಈ ಥರದ್ದೆಲ್ಲ ಟೆನ್ಷನ್ ಇರುತ್ತೆ.
ಎಸ್. ಹೌದು ಹೌದು. ಕರೆಕ್ಟ್ ಕರೆಕ್ಟ್.
ಒಂದಿನ ತಡ ಆಗ್ಬೋದು, 100% ನಿಮ್ಮ ಮನೆಗೆ ಬಂದೇ ಬರುತ್ತೆ.
ಹಾಂ. ಬಂದೇ ಬರುತ್ತೆ.
ಆ ದೃಷ್ಟಿಯಲ್ಲಿ ಏನು ಸಮಸ್ಯೆನೇ ಇಲ್ಲ, ನಿಮ್ಮ ಮನೆಗೆ ಬರುತ್ತೆ.
ಓಕೆ.
ಬಳಸೋದು ಹೆಂಗೆ ಅಂತ ನಾವು ನಿಮಗೆ ಕ್ಲಿಯರ್ ಆಗಿ ಒಂದು ವಿಡಿಯೋ ಮಾಡಿ ಕಳಿಸಿರ್ತೀವಿ.
ಹೌದು.
ವಿತ್ ನಿಮಗೆ ಏನಂತಂದ್ರೆ ಫೋನಲ್ಲಿ ಇನ್ಫಾರ್ಮೇಶನ್ ಕೊಡ್ತೀವಿ. 24x7 ನಾವು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀವಿ.
ಓಕೆ.
ನಮ್ಮ ಎಂಪ್ಲಾಯೀಸ್ ಹೆಂಗೆ ಇದಾರೆ ಅಂತಂದ್ರೆ 10 ಆದ್ರೂ ಕಾಲ್ ರಿಸೀವ್ ಮಾಡ್ತಾ ಇರ್ತಾರೆ. ನಾನೇ ಕೆಲವೊಂದ್ಸತಿ ಬೈತೀನಿ, ಅಟ್ಲೀಸ್ಟ್ ನಿಮ್ ದೇಹಕ್ಕೆ ರೆಸ್ಟ್ ಆದ್ರೂ ಕೊಡ್ರಿ ಅಂತೇಳಿ.
ಹಾಂ ಹಾಂ ಓಕೆ.
ಅಷ್ಟೊಂದು ಕೆಲಸ ಮಾಡ್ತಾರೆ. ಸೊ ಇದರಲ್ಲಿ ಟೆಲಿಕಾಲಿಂಗ್ ಅಲ್ಲಿ ಅಂದ್ರೆ ಏನು ಸಮಸ್ಯೆ ಇಲ್ಲ, ನಿಮಗೆ ಎಷ್ಟೊತ್ತಲ್ಲಿ ಕಾಲ್ ಮಾಡಿದ್ರು ಕಾಂಟ್ಯಾಕ್ಟಿಗೆ ಸಿಗ್ತಾರೆ.
ಹಾಂ ಹಾಂ ಕಾಂಟ್ಯಾಕ್ಟ್ ಸಿಗ್ತಾರೆ.
ಹಾಂ ಸರ್.
ಎಸ್, ಖಂಡಿತ. ನೋಡಿ ವೀಕ್ಷಕರೇ, ಈ ಪೈಲ್ಸ್ ಅನ್ನೋದು ಉಲ್ಬಣ ಆದಾಗ ತುಂಬ ಜನ ಹೆದರುತ್ತಾರೆ. ಅದೊಂದು ನಾಚಿಕೆ ವಿಚಾರ ಅಂತ ಹೇಳ್ಬಿಟ್ಟು ಯಾರ ಹತ್ರನೂ ಹೇಳುವ ಪ್ರಯತ್ನವನ್ನು ಮಾಡೋದಿಲ್ಲ. ಇನ್ನು ಡಾಕ್ಟರ್ಸ್ ಹತ್ರ ಎಲ್ಲ ಹೋದಾಗ ಸ್ವಲ್ಪ ದುಡ್ಡನ್ನು ವ್ಯಯಿಸಬೇಕಾಗುತ್ತೆ. ಮತ್ತು ನೀವು ಆಪ್ರೇಷನ್ ಅಂತ ಹೋದರೆ ಅದು ಮತ್ತೆ ಉಲ್ಬಣ ಆಗುವಂಥ ಚಾನ್ಸಸ್ಸು ಇರುತ್ತೆ ಅನ್ನೋದನ್ನು ಕೇಳ್ಪಟ್ಟಿದ್ದೇನೆ.
ನನ್ನ ಹತ್ರ ಬಂದಿರೋರು ನಾನು ಕೇಳಿದ್ದೀನಲ್ಲ ಸರ್, ತುಂಬ ಜನ ಹೇಳ್ತಾರೆ ಏನಂತಂದ್ರೆ 4 ಸತಿ, 10 ಸತಿ, 5 ಸತಿ ಆಪರೇಷನ್ ಮಾಡಿಸಿದೀವಿ ಸರ್, ನಮಗೆ ಆರಾಮಾಗಿಲ್ಲ ಅಂತಾರೆ.
ಹಾಂ ಹಾಂ ಓಕೆ ಓಕೆ.
ಆಪರೇಷನ್ ಅಂದ್ರೆ ಏನು ಫಸ್ಟ್ ಕ್ಲಿಯರ್ ನಾವು ಅದನ್ನ ತಿಳ್ಕೊಬೇಕು.
ಹ್ಞೂ ಹ್ಞೂ
ಈಗ ಒಂದು ಎಕ್ಸ್ಟ್ರಾ ಆಗಿರುವಂಥ ಭಾಗನ ಕಟ್ ಮಾಡೋದು ಅಥವಾ ದಾರ ಕಟ್ಟೋದು, ಶಾರಸೂತ್ರ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹೌದಪ್ಪ.
ದಾರ ಕಟ್ಟೋದು ಅಥವಾ ಕಟ್ ಮಾಡೋದು ಅಥವಾ ಏನಾದರೂ ಮಾಡೋದ್ರಿಂದ ಅದು ಕ್ಲಿಯರ್ ಆಗೋಂಗಿದ್ರೆ ಇವತ್ತು ಈ ಔಷಧಿಗಳೆಲ್ಲ ಏನಕ್ಕೆ ಬೇಕಾಗಿತ್ತು?
ಹ್ಞೂ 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 ಹ್ಞೂ
ಓಕೆ, ಅವೆಲ್ಲ ಕ್ಲಿಯರ್ ಆಗಲ್ಲ.
ಅಲ್ವಾ?
ಆಮೇಲೆ ಇನ್ನೊಂದು ಪಿಸ್ತೂಲ್ ಆದವ್ರಿಗೆ ಮಾತ್ರ ನಮ್ಮ ಸಂಸ್ಥೆಯ ಔಷಧಿಗಳು ಬೇಕೇ ಬೇಕು.
ಹ್ಞೂ
ಏನಕ್ಕೆ ಅಂದ್ರೆ ಅವರು 20 ಸತಿ ಅವ್ರು ಆಪರೇಷನ್ ಮಾಡಿಸಿದ್ರು ಕ್ಲೀನ್ ಮಾಡಿ ಕಳಿಸ್ತಾರೆ.
ಹ್ಞೂ ಹ್ಞೂ ಓಕೆ.
ನೀವು ಬೇಕಾದ್ರೆ ಯಾರಾದರೂ ಆಪರೇಷನ್ ಸರ್ಜನ್ ಹತ್ರ ಹೋಗಿ ನೀವು ಮಾತಾಡಿ ಬೇಕಾದ್ರೆ ಕ್ಲೀನ್ ಮಾಡಿ ಕಳಿಸ್ತಾರೆ, ಬಟ್ ಕ್ಲಿಯರ್ ಆಗಲ್ಲ.
ಹಾಂ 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 ಓಕೆ. ಹಾಂ ಹಾಂ ಕ್ಲಿಯರ್ ಆಗಲ್ಲ.
ಕ್ಲಿಯರ್ ಆಗಬೇಕು ಅಂತಂದ್ರೆ ಆಯುರ್ವೇದ ಒಂದೇ ಮದ್ದು.
ಎಸ್, ಖಂಡಿತ. ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ. ನೋಡಿ ವೀಕ್ಷಕರೇ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ರಾಣೆಬೆನ್ನೂರಿನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಜೊತೆಗೆ ಅಲ್ಲಿಯ ಆಫೀಸ್ನ Google Map Link ಕೂಡ ಇರುತ್ತೆ, ಅಡ್ರೆಸ್ ಕೂಡ ಇರುತ್ತೆ, ಮತ್ತು ಫರ್ದರ್ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಅಷ್ಟು ದೂರದಿಂದ ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಮ್ಮ heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ.
Thank you so much.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. ನೀವು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಮೂರೂ ಕಡೆನೂ ನಮ್ಮ ವಾಹಿನಿಯನ್ನು ಫಾಲೋ ಮಾಡಬಹುದು. ಜೊತೆಗೆ ಈಗ ನಾವು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಇದರ ಬಗ್ಗೆ ಇನ್ನೂ ಡೀಟೇಲ್ ಮಾಹಿತಿ ಬೇಕು ಅಥವಾ ನಿಮ್ಮಲ್ಲೂ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಂದು ಮೆಸೇಜನ್ನು ಬರೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.